ಇಲ್ಲಿವರೆಗೂ ಫ್ಲ್ಯಾಶ್ ಬ್ಯಾಕ್ ನೆನ್ಸ್ಕೊಂಡ ಆರಿ ಕಣ್ಬಿಟ್ಟು ನೋಡಿದ್ರೆ ಪೂರ್ತಿ ಕತ್ಲೆ. ಅದು ವಿಲ್ಲ ಅಂತ ಅವನಿಗೆ ಸ್ವಲ್ಪ ಹೊತ್ತಾದ್ಮೇಲೆ ಗೊತ್ತಾಯ್ತು. ಪಕ್ಕದಲ್ಲಿ ರೋಶಿನಿ ಮಲಗಿದ್ಲಲ್ಲ ಅಂತ ನೆನಪಿಗೆ ಬಂತು. ತಿರುಗ್ ನೋಡಿ ಶಾಕ್ ಆದ. ಯಾಕಂದ್ರೆ ರೋಶಿನಿ ಅವನ ಕಾಲಿನ ಹತ್ರ ಮೌನವಾಗಿ ಕೂತಿದ್ಲು. ಅವನನ್ನ ನೋಡಿ ನಗ್ತಾ
ನೀವ್ ಯಾವಾಗ ಬಂದ್ರಿ
ಅಂತ ಕೇಳಿದ್ಲು. ಅದಕ್ಕೆ ಆರಿ, ಅದು ಬಂದು ಸ್ವಲ್ಪ ಹೊತ್ತಾಯ್ತು.
ನಾನ್ ತುಂಬಾ ಹೊತ್ತು ಕಿಟಕಿ ಹತ್ರ ನೋಡ್ತಾ ಕಾಯ್ತಿದ್ದೆ, ನಿಮ್ ಕಾರ್ ಬರುತ್ತೆ, ನೀವು ಬರ್ತೀರಾ ಅಂತ.
ಅವಳು ಹೀಗೆ ಹೇಳಿದ ತಕ್ಷಣ ಅವನ ಮುಖದಲ್ಲಿ ಸಣ್ಣದಾದ ನಗು ಹುಟ್ಟಿತು. ಇವಳು ದಿನದಿಂದ ದಿನಕ್ಕೆ ನನ್ನನ್ನು ಆವರಿಸ್ಕೊಳ್ತಿದ್ದಾಳಲ್ಲ ಅಂತ ತನ್ನಲ್ಲೇ ತಾನು ಅಂದ್ಕೊಂಡ.
ನಾನ್ ಹೇಳಿದ್ನ ಕೇಳಿ ಏನು ಕೇಳ್ಬೇಕು ಅಂತ ಅನಿಸ್ತಿಲ್ವಾ
ಅಂತ ಚಿಕ್ಕ ಮಗು ಥರ ಕೇಳಿದ್ಲು. ಅದಕ್ಕೆ ಇವನು ಅವಳ ತಲೆನ ಮೆಲ್ಲಗೆ ಸವರಿ, ನಾನು ದಡ್ಡ, ಕೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಹೌದು, ಏನ್ ಕೇಳಬೇಕಿತ್ತು
ಅದೆಲ್ಲ ಫೀಲಿಂಗ್ಸ್, ಅದೆಲ್ಲ ಇಲ್ಲಿಂದ ಬರ್ಬೇಕು
ಅಂತ ಹೇಳಿ ಎದೆ ಮೇಲೆ ಕೈ ಇಟ್ಟು ಹೇಳಿದ್ಲು. ಇದು ಅವನಿಗೆ ಕಾಮಿಡಿ ಥರ ಅನ್ನಿಸ್ತು. ಮತ್ತೆ ಅವನು ಅವಳು ಮಾಡಿ ಥರನೇ ಮಾಡಿ, ಇಲ್ಲಿಂದ ಏನ್ ಬರಬೇಕು, ಏನ್ ಕೇಳಬೇಕಿತ್ತು?
ಯಾವತ್ತೂ ಇಲ್ದೇ ಇರೋದು ಇವತ್ತ್ಯಾಕೆ ನಾನ್ ಯಾವಾಗ ಬರ್ತೀನಿ ಅಂತ ಕಾಯ್ತಿದ್ದೆ ಅನ್ನೋ ಪ್ರಶ್ನೆ ಜೊತೆಗೆ ನೀನ್ ಎಲ್ಲಾ ಕೆಲ್ಸ ಬಿಟ್ಟು ನನ್ಗೋಸ್ಕರ ಕಾಯ್ತಿದೀಯಾ ಅಂದ್ರೆ ಏನೋ ಮುಖ್ಯವಾದ ವಿಷಯ ನನ್ಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ ಕರೆಕ್ಟ್ ಅಂತ ಮುಖ್ಯವಾದ ಉತ್ತರವನ್ನ ನೀವು ಕೊಡ್ಬೇಕಿತ್ತು. ನಾನದನ್ನ ಎಕ್ಸ್ಪೆಕ್ಟ್ ಮಾಡ್ದೆ. ಅದಕ್ಕೆ ನಾನು ಒಂದು ಮುಖ್ಯವಾದ ವಿಷಯ ಅಲ್ಲ, ಎರಡು ಮುಖ್ಯವಾದ ವಿಷಯ ಅಂತ ಉತ್ತರ ಕೊಡ್ತಿದ್ದೆ. ಆದ್ರೆ ನಿಮ್ಗೆ ಇದ್ಯಾವ್ದು ಕೇಳ್ಬೇಕು ಅಂತ ಅನ್ನಿಸ್ಲಿಲ್ವೇ
ಅಂತ ಹೇಳಿದ್ಲು. ಅದಕ್ಕೆ ಇವನು, ಸಾರಿ ಸಾರಿ, ನಿನಗೆ ಹೇಳೋದಕ್ಕೆ ನನ್ನ ಹತ್ರ ಎರಡು ಮುಖ್ಯವಾದ ವಿಷಯ ಇದೆ ಅನ್ನೋದು ನಿಜವಾಗ್ಲೂ ಗೊತ್ತಾಗ್ಲಿಲ್ಲ ಅಂತ ಅವಳ ಎರಡು ಕೆನ್ನೆಗಳನ್ನು ಹಿಡಿದು, ಹೇಳು, ಏನು ಆ ಎರಡು ಮುಖ್ಯವಾದ ವಿಚಾರ?
ಮೊದಲನೇ ವಿಷಯ, ನನ್ ತಂಗಿ ಅನು ಫೋನ್ ಮಾಡಿದ್ಲು. ಅಮ್ಮನ ಆಪರೇಷನ್ನು ಚೆನ್ನಾಗಾಯ್ತಂತೆ, ಆರಾಮಾಗಿದ್ದಾರಂತೆ. ಡಾಕ್ಟರ್ಸು ಇನ್ನೂ 15 ದಿನ ಇಲ್ಲೇ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಪೂರ್ತಿ ಗುಣ ಆದ್ಮೇಲೆ ಕಳಿಸ್ಕೊಡ್ತೀವಿ, ನೀವು ದುಡ್ಡೇನು ಕಟ್ಟೋದ್ ಬೇಡ ಅಂತ ಹೇಳಿದ್ರಂತೆ. ಇದನ್ ಕೇಳಿ ನನಗ್ ತುಂಬಾ ಖುಷಿ ಆಯ್ತು
ಅಂತ ಹೇಳಿದ್ಲು. ಅವಳು ಹೇಳಿದ್ದನ್ನ ಕೇಳಿ ಅವಳನ್ನೇ ನೋಡ್ದ. ಅವಳು ಸಂತೋಷವಾಗಿದ್ರೆ ಅವನಿಗೆ ಏನೋ ಒಂದು ನೆಮ್ಮದಿ. ತಕ್ಷಣ ಮೆಲ್ಲನೆ ಧ್ವನಿಯಲ್ಲಿ, ನೀನ್ ಹೀಗೆ ಯಾವಾಗ್ಲೂ ಸಂತೋಷವಾಗಿರ್ಬೇಕು ರೋಶಿನಿ, ಅದೇ ನನಗ್ ಬೇಕಾಗಿರೋದು.
ನಾನ್ ಯಾವಾಗ್ಲೂ ಸಂತೋಷವಾಗಿರೋದಕ್ಕೆ ಒಂದ್ ವಿಷಯ ಇದೆ, ಅದೇ ಹೇಳ್ತೀನಿ
ಅಂದ್ಲು. ತಕ್ಷಣ ಆರಿ, ಅದೇನು ಸಂತೋಷವಾದ ವಿಷಯ ಹೇಳು ಕೇಳೋಣ ಅಂದ.
ಅಷ್ಟು ಸುಲಭವಾಗಿ ಹೇಳ್ಬಿಡ್ತೀನಾ? ಆ ವಿಷಯ ಏನು ಅಂತ ನೀವು ಗೆಸ್ ಮಾಡಿ ನೋಡೋಣ.
ಅದಕ್ಕೆ ಅವನು ಅವಳ ಸಂತೋಷವಾದ ಮುಖವನ್ನು ನೋಡ್ತಾ ಮನ್ಸಲ್ಲೇ ಅಂದ್ಕೊಂಡ, ಇವತ್ತು ಆ ರೋಹನ್ನ ಪೊಲೀಸ್ನವರು ಸರಿಯಾಗಿ ರುಬ್ಬಿರ್ತಾರೆ ಅನ್ನೋ ವಿಚಾರ ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ನಿನಗೆ ಗೊತ್ತಾಗಿರುತ್ತೆ. ಅದನ್ನ ಕೇಳಿ ನಿನಗೆ ಸಂತೋಷ ತಡೆಯೋಕ್ಕಾಗ್ತಿಲ್ಲ, ಅದು ನನಗೆ ಗೊತ್ತು ರೋಶಿನಿ. ಹೀಗೆ ನೀನು ಸಂತೋಷ ಪಡ್ತೀಯ ಅಂತಾನೆ ನನಗೆ ಪರಿಚಯ ಇರೋ ಇನ್ಸ್ಪೆಕ್ಟರ್ಗೆ ಹೇಳಿ ಆ ಕೆಲಸ ಮಾಡಿಸ್ದೆ ಅಂತ ಮನ್ಸಲ್ಲೇ ಅಂದ್ಕೊಂಡ. ಆಗ ರೋಶಿನಿ,
ಥಟ್ ಅಂತ ಗೆಸ್ ಮಾಡಿ ಪಟ್ ಅಂತ ಹೇಳ್ಬೇಕು, ಹಾಗೆ ಹೇಳಿದ್ರೆ ಚೆನ್ನಾಗಿರುತ್ತೆ.
ನನಗಿದೆಲ್ಲ ಗೆಸ್ ಮಾಡೋಕೆ ಬರಲ್ಲ ರೋಶಿನಿ, ನೀವೇ ಹೇಳಿ ಪ್ಲೀಸ್ ಅಂದ.
ಹೇಳ?
ಹೇಳಿ.
ಹೇಳಿದ್ಮೇಲೆ ಅಸೂಯೆ ಪಡ್ಬಾರ್ದು.
ನಾನು ಅಸೂಯೆ ಪಡೋ ಹಾಗೆ ಏನು ಹೇಳ್ತೀಯ ನೀನು
ಆನ್ಲೈನ್ನಲ್ಲಿ ಒಂದ್ ಕಂಪ್ನಿಗೆ ಕೆಲ್ಸಕ್ಕೆ ಅಪ್ಲೈ ಮಾಡಿದ್ದೆ. ಅದ್ರ ಇಂಟರ್ವ್ಯೂ ಇವತ್ ಫೋನ್ನಲ್ಲೇ ಆಯ್ತು. ಎಲ್ಲಾ ಪ್ರಶ್ನೆಗಳಿಗೂ ಪಟ್ ಪಟ್ ಅಂತ ಉತ್ತರ ಕೊಟ್ಟೆ. ಸೆಲೆಕ್ಟೆಡ್ ಅಂತ ಹೇಳಿದ್ರು. ತಿಂಗಳಿಗೆ 90,000ದಿಂದ 1 ಲಕ್ಷದವರೆಗೆ ಸ್ಯಾಲ್ರಿ ಅಂತೆ
ಅಂತ ಖುಷಿಯಿಂದ ಹೇಳಿ ಹೈಫೈ ಮಾಡಿದ್ಲು. ಖುಷಿಯಿಂದ ನಗ್ತಾ ಇದ್ದಾಳವಳು. ಇವನು ಯೋಚಿಸ್ತಾ, ರೋಹನ್ನ ಪೊಲೀಸ್ ಕರ್ಕೊಂಡು ಹೋಗಿರೋ ವಿಷಯ ಇವಳಿಗಿನ್ನೂ ಗೊತ್ತಾಗಿಲ್ಲ, ಈ ಸಂತೋಷದ ಟೈಮಲ್ಲಿ ಅವನನ್ನ ಜ್ಞಾಪಿಸಿ ಟೆನ್ಷನ್ ಕೊಡೋದು ಬೇಡ ಅಂತ ಮನ್ಸಲ್ಲೇ ಅಂದ್ಕೊಂಡ. ತಕ್ಷಣ ರೋಶಿನಿ ಅವನ ಹತ್ರ ಬಂದು,
ನನಗೇನಾದ್ರೂ ವಿಷಯ ಹೇಳೋದಿದ್ಯಾ
ಅಂತ ಕೇಳಿದ್ಲು. ಅದಕ್ಕೆ ಆರಿ ಅವಳ ಕೈ ಕುಲ್ಕಿ ಆಲ್ the best you ಅಂತ ಹೇಳಿ, ಗಂಟೆ 2:30 ಆಯ್ತು, ಹೋಗಿ ನಿದ್ದೆ ಮಾಡೋಣವಾ ಅಂತ ಕೇಳ್ದ. ತಕ್ಷಣ ರೋಶಿನಿ,
ಟೈಮ್ ಅಂತ ಹೇಳಿದ್ಮೇಲೆ ಜ್ಞಾಪಕ ಬಂತು, ಒಂದ್ ನಿಮಿಷ ಇರಿ
ಅಂತ ಹೇಳಿ ನೇರವಾಗಿ ಹೋಗಿ ಬೀರು ಬಾಗ್ಲು ತೆಗೆದು ಅಲ್ಲಿದ್ದ ಒಂದು ವಾಚ್ ಎತ್ಕೊಂಡು ಅವನು ಕೊಟ್ಲು. ಅದನ್ನ ತಗೊಂಡ ಅವನು, ಇದೆಲ್ಲಿತ್ತು ಅಂತ ಕೇಳ್ದ. ಆಗ ರೋಶಿನಿ,
ದಿಂಬನ್ ಕೆಳಗಿಟ್ಟು ಮರ್ತ್ ಹೋಗಿದ್ರಿ, ಕಾಸ್ಟ್ಲಿ ವಾಚ್ ಅಲ್ವಾ, ಅದ್ಕೆ ಎತ್ತಿಟ್ಟಿದ್ದೆ. ಹೌದು, ಇದ್ರ ರೇಟ್ ಎಷ್ಟು
ಅಂತ ಕೇಳಿದ್ಲು. ಅದಕ್ಕವನು 5 ಕೋಟಿ ಅಂದ. ತಕ್ಷಣ ರೋಶಿನಿ ಆಶ್ಚರ್ಯದಿಂದ
5 ಕೋಟಿ ವಾಚಾ
ಅಂತ ಕೆನ್ನೆ ಮೇಲೆ ಕೈ ಇಟ್ಕೊಂಡ್ಲು. ಅದಕ್ಕೆ ಆರಿ, ಆಶ್ಚರ್ಯಪಟ್ಟಿದ್ ಸಾಕು, ನಿದ್ದೆ ಮಾಡೋಣ ಬಾ ಅಂತ ಹೇಳಿ ಇಬ್ರು ಹೋಗಿ ಬೆಡ್ ಮೇಲೆ ಮಲ್ಕೊಂಡ್ರು. ತಕ್ಷಣ ರೋಶಿನಿ ಯೋಚಿಸ್ತಾ,
ಏನೋ ಗಂಡ ಹೆಂಡತಿ ತರ ಒಂದೇ ಬೆಡ್ನಲ್ಲಿ ಒಂದೇ ಬೆಡ್ಶೀಟ್ನಲ್ಲಿ ಇವನ್ ಪಕ್ಕ ಮಲ್ಗಿದ್ದೀನಿ. ಇವನ್ ಕ್ಯಾರೆಕ್ಟರ್ ಹಿಡ್ಸಿದ್ರಿಂದ ಇದೆಲ್ಲ ಓಕೆ. ಯಾವತ್ತಾದ್ರೂ ಇವನ್ ನನ್ನಿಂದ ದೂರ ಆದ್ರೆ ಏನ್ ಮಾಡೋದು
ಅಂದ್ಕೊಂಡು ಅವನ ಹತ್ರ
ಮಲಗ್ಬಿಟ್ರಾ
ಅಂತ ಕೇಳಿದ್ಲು. ಅದಕ್ಕೆ ಅವನು ಕಣ್ಬಿಟ್ಟು ಇಲ್ಲ ಅಂತ ಹೇಳ್ದ. ಅವಳು ಮೌನವಾಗಿರೋದನ್ನ ನೋಡಿ, ಏನೋ ಮಾತಾಡ್ಬೇಕು ಅಂತ ತಾನೆ ಮಲಗ್ಬಿಟ್ರ ಅಂತ ಕೇಳ್ದೆ ಅಂತ ಕೇಳ್ದ. ತಕ್ಷಣ ರೋಶಿನಿ
ಹೌದು
ಅಂತ ಹೇಳಿದ್ಲು. ಅದಕ್ಕವನು, ಮತ್ತ್ಯಾಕೆ ಸೈಲೆಂಟ್ ಆಗಿದ್ಯಾ?
ಈ ಕತ್ಲೇಲಿ ನಿಮ್ ಹತ್ರ ಮಾತಾಡೋದು, ನೀವ್ ಯಾವಾಗ್ಲೂ ಮಾಸ್ಕ್ ಹಾಕೊಂಡಿರೋದು, ಇದೆಲ್ಲ ಯಾವಾಗ ಬದ್ಲಾಗುತ್ತೆ? ಇಲ್ಲ ನಿಮ್ ಜೊತೆ ಇದೇ ತರ ಇರ್ಬೇಕಾ ನಾನು ಅನ್ನೋದ್ ಗೊತ್ತಾಗ್ತಿಲ್ಲ. ಇದನ್ ಕೇಳ್ಬೇಕು ಅನ್ನಿಸ್ತು, ಅದಕ್ಕೆ ಕೇಳ್ದೆ.
ಅವನು ಏನೂ ಮಾತಾಡದೆ ಮೌನವಾಗಿದ್ದ.
ನೀವು ನನ್ ಮೇಲ್ ಜಾಸ್ತಿ ಪ್ರೀತಿ ಇಟ್ಕೊಂಡಿದ್ದೀರಾ ಅನ್ನೋದು ನನಗ್ ಗೊತ್ತು, ಆದ್ರೆ ನಂಬಿಕೆ ಯಾಕೆ ಬರ್ತಿಲ್ಲ ಅನ್ನೋದು ನಿಜಕ್ಕೂ ಗೊತ್ತಾಗ್ತಿಲ್ಲ ನನ್ಗೆ.
ಅವನು ಬೇಜಾರಿನ ಧ್ವನಿಯಲ್ಲಿ, ಸ್ವಲ್ಪ ದಿನ ನೀನು ಸಮಾಧಾನದಿಂದ ಕಾಯಬೇಕು ರೋಶಿಣಿ. ನನಗೊಂದು ಫಿಸಿಕಲ್ ಪ್ರಾಬ್ಲಮ್ ಇದೆ, ಜೊತೆಗೆ ಕೆಲಸದಲ್ಲಿ ಸ್ವಲ್ಪ ಸಮಸ್ಯೆ, ಕನ್ಫ್ಯೂಷನ್ ಆಗಿದೆ. ಅದೆಲ್ಲ ಸ್ವಲ್ಪ ದಿನ ಆದಮೇಲೆ ಸರಿ ಹೋಗುತ್ತೆ. ಆಮೇಲೆ ನನ್ನ ಬಗ್ಗೆ ನಾನು ನಿಧಾನವಾಗಿ ನಿನಗೆ ಹೇಳ್ತೀನಿ. ಒಂದು ಮಾತ್ರ ಗ್ಯಾರಂಟಿ ಹೇಳಬಲ್ಲೆ, ನಿನಗೆ ನನ್ನಿಂದ ಒಳ್ಳೇದೇ ಆಗುತ್ತೆ ಹೊರತು ಯಾವತ್ತೂ ಕೆಟ್ಟದಾಗಲ್ಲ. ಆರಿ ಅವನ ಬಗ್ಗೆ ಸಂಪೂರ್ಣ ವಿಷಯವನ್ನ ರೋಶಿಣಿಗೆ ಹೇಳ್ತಾನ. ಅದಕ್ಕೆ ರೋಶಿಣಿ ಪ್ರತಿಕ್ರಿಯೆ ಹೇಗಿರುತ್ತೆ ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.